ನಮಸ್ಕಾರ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯುವುದು, ಜೊತೆಗೆ ಆ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡುವುದು. ಇದು ಬಹುಮುಖ್ಯವಾದಂಥ ಪ್ರಶ್ನೆ, ಬಹುಪದೋಕ್ತಿಗಳಲ್ಲಿ ಅತ್ಯಂತ ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಈಗ ನಾವು ಈ ಪ್ರಶ್ನೆಯನ್ನು ನಾವೀಗ ಸಾಲ್ವ್ ಮಾಡೋಣ. ಈಗಾಗಲೇ ನಾವು ವರ್ಗ ಸಮೀಕರಣಗಳನ್ನು ಯಾವ ರೀತಿ ಸಾಲ್ವ್ ಮಾಡ್ತೀವೋ ಅದೇ ರೀತಿಯಲ್ಲಿ ಕೂಡ ಇದನ್ನು ಸಾಲ್ವ್ ಮಾಡ್ತೀವಿ ಅಂತ ಹೇಳ್ತೇವೆ. ಸೊ ಇಲ್ಲಿ P of x is equals to x square minus ಎರಡು ಎಕ್ಸ್ ಮೈನಸ್ ಎಂಟಿದೆ. ನೀವಿಲ್ಲಿ ನೋಡ್ತಾ ಇದ್ದೀರಿ, ಒಂದು ಇಂಟು ಮೈನಸ್ ಎಂಟು ಏನಾಗುತ್ತದೆ? ಸೊ ಮೈನಸ್ ಎಂಟು ಬರ್ತದೆ. ಸೊ ಗುಣಾಕಾರ ಮಾಡಿದ್ರೆ ಮೈನಸ್ ಎಂಟು ಬರಬೇಕು, ಕೂಡಿಸಿದ್ರೆ ಅಥವಾ ಕಳೆದ್ರೆ ಏನಾಗಬೇಕು? ಮೈನಸ್ ಎರಡು ಬರಬೇಕು. ಸೊ ನಮ್ಮ ಹತ್ರ ಎಂಟರ ಅಪವರ್ತನಗಳನ್ನು ನೋಡಬೇಕು. ಒಂದು, ಎರಡ, ನಾಲ್ಕಲೆ ಎಂಟು ಬರುತ್ತೆ. ತದನಂತರ ಒಂದ ಎಂಟ್ಲೆ ಅಥವಾ ಎಂಟ ಒಂದಲೆ ಎಂಟು ಬರುತ್ತೆ. ಸೊ ಇದರೊಳಗಡೆ ಎರಡು ಬರುವ ಸಾಧ್ಯತೆಗಳು ಯಾವುದಾವೆ ಅಂದರೆ ಕೇವಲ ಎರಡು ಮತ್ತು ನಾಲ್ಕು, ಅದು ಕಳೆದಾಗ ಬರ್ತದೆ ಅಂತ ಹೇಳಿ. ಹಾಗಾಗಿ ಒಂದು ಎರಡನ್ನು ತೊಗೊತೀವಿ, ತದನಂತರ ನಾಲ್ಕನ್ನು ತಗೊತೀವಿ. ಸೊ ಈ ರೀತಿ ಆದಾಗ ದೊಡ್ಡ ಸಂಖ್ಯೆ ಇಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದು ಮೈನಸ್ ಬರ್ತಾ ಇದೆ, ಶೇಷ ಮೈನಸ್ ಎರಡು ಬಂದಿರೋದ್ರಿಂದ ದೊಡ್ಡ ಸಂಖ್ಯೆಯ ಚಿಹ್ನೆ ಏನಾಗುತ್ತೆ? ಮೈನಸ್ ಆಗುತ್ತೆ. ಸೊ ಇದು ಪ್ಲಸ್ ಎರಡು ಮೈನಸ್ ನಾಲ್ಕು ಎರಡು ಬಂತು. ಸೊ ಅದನ್ನೇ ನಾನು ಇಲ್ಲಿ ಆದೇಶ ಮಾಡ್ತೀನಿ. X square minus sorry plus ಎರಡು ಎಕ್ಸ್ ಅಂದರೆ ಈ ಮೈನಸ್ ಎರಡು ಎಕ್ಸ್ನ ಬದಲಾಗಿ ನಾನು ಏನು ಬರ್ಕೊತಾ ಇದ್ದೀನಿ, ಪ್ಲಸ್ ಎರಡು ಎಕ್ಸ್ ಮೈನಸ್ ನಾಲ್ಕು ಎಕ್ಸನ್ನು ಬರ್ಕೊತಾ ಇದ್ದೀನಿ. ಸೊ ಮೈನಸ್ ಎಂಟು. ಸೊ ತದನಂತರ ನಾನೇನು ಮಾಡ್ತೇನೆ, ನೆಕ್ಸ್ಟು ಇಲ್ಲಿ ಇದೇ ರೀತಿ ಮುಂದುವರಿಸ್ತೀನಿ. ಇಲ್ಲಿ ಸಾಮಾನ್ಯ ಯಾವುದಿದೆ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರಲ್ಲಿ ಎಕ್ಸ್ ಇದೆ. ಸೊ ಎಕ್ಸನ್ನು ಸಾಮಾನ್ಯ ತೊಗೊತಾ ಇದ್ದೀನಿ. ಹಾಗಾದರೆ ಎಕ್ಸ್ ಸ್ಕ್ವೇರಲ್ಲಿ ಒಂದು ಎಕ್ಸ್ ತಗೊಂಡ್ರೆ ನೆಕ್ಸ್ಟ್ ಎಕ್ಸ್ ಉಳೀತು, ಪ್ಲಸ್ ಎರಡು ಎಕ್ಸಿಂದ ಎಕ್ಸ್ ತಗೊಂಡಾಗ ಎರಡು ಉಳೀತು. ಸೊ ಇದಾದ ನಂತರ ನೋಡಿ, ಇಲ್ಲಿ ಇಲ್ಲಿನೂ ಮೈನಸ್ ಇದೆ, ಇಲ್ಲಿನೂ ಮೈನಸ್ ಇದೆ. ಸೊ ಮೈನಸನ್ನು ಹೊರಗಡೆ ತಗೊತಾ ಇದ್ದೀನಿ. ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇಲ್ಲ, ತೊಗೊಳಕ್ಕೆ ಬರಲ್ಲ. ಸೊ ನಾಲ್ಕಿದೆ, ಇಲ್ಲಿ ಎಂಟಿದೆ. ಸೊ ಎಂಟನ್ನು ನಾಲ್ಕ ಎರಡಲೇ ಎಂಟು ಅಂತ ತೊಗೊತಾ ಇದ್ದೀನಿ. ಸೊ ಇಲ್ಲಿ ಅರ್ಥ ಏನಂದರೆ ನಾಲ್ಕು ಮತ್ತು ಇಲ್ಲಿ ನಾಲ್ಕಿದೆ, ಎರಡನ್ನು ನಾನು ಸಾಮಾನ್ಯ ತೊಗೊತಾ ಇದ್ದೀನಿ ಹೊರಗಡೆ. ಸೊ ನಾಲ್ಕು ಬಂದಿದೆ. ಫೈನಲಿ ಮೈನಸ್ಸನ್ನು ಹೊರಗಡೆ ತಗೊಂಡಿರೋದ್ರಿಂದ, ನಾಲ್ಕನ್ನು ಹೊರಗಡೆ ತಗೊಂಡಿರೋದ್ರಿಂದ ಇಲ್ಲಿ ಉಳಿದಿದ್ದು ಕೇವಲ ಎಕ್ಸ್ ಮಾತ್ರ. ಸೊ ಮೈನಸ್ ಹೊರಗಡೆ ತಗೊಂಡಿರೋದ್ರಿಂದ ಇಲ್ಲಿ ಪ್ಲಸ್ ಬರುತ್ತೆ. ಸೊ ಎಂಟಂದರೆ ನಾಲ್ಕು ಎರಡಲೇ ಎಂಟು ಅಂತ ತೊಗೊಂಡಿವಿ, ನಾಲ್ಕನ್ನು ಹೊರಗಡೆ ತೊಗೊಂಡಿವಿ. ಸೊ ಎರಡು ಉಳಿತು. ಸೊ ವಿದ್ಯಾರ್ಥಿಗಳೇ, ಇದು ತುಂಬ ಪ್ರಮುಖವಾದಂಥ ಘಟ್ಟ. ಯಾವುದು ಕಾಮನ್ ಆಗಿ ತೊಗೋಬೇಕು ಅನ್ನೋದನ್ನು ನಾವು ಇಲ್ಲಿ ಸರಿಯಾಗಿ ತಿಳ್ಕೊಬೇಕಾಗತ್ತೆ. ಸೊ ತದನಂತರ ಇಲ್ಲಿ ನೀವು ನೋಡ್ತಾ ಇದ್ದರೆ ಇಲ್ಲಿ ಎಕ್ಸ್ ಪ್ಲಸ್ ಎರಡಿದೆ, ಇಲ್ಲಿಯೂ ಎಕ್ಸ್ ಪ್ಲಸ್ ಎರಡಿದೆ. ಸೊ ಎಕ್ಸ್ ಪ್ಲಸ್ ಎರಡು ಸಾಮಾನ್ಯ ಬರುತ್ತೆ. ತದನಂತರ ಉಳಿದಿದ್ದು ಇಲ್ಲಿ ಎಕ್ಸು, ಇಲ್ಲಿ ಮೈನಸ್ ನಾಲ್ಕು. ಸೊ ಎಕ್ಸ್ ಮೈನಸ್ ನಾಲ್ಕು.
ಸೊ ಹಾಗಾದರೆ ಪಿ ಆಫ್ ಎಕ್ಸ್ನ ಬೆಲೆಗಳೇನಾಯಿತು? ಒಂದು ಎಕ್ಸ್ ಪ್ಲಸ್ ಎರಡು ಬಂತು ಮತ್ತು ಎಕ್ಸ್ ಮೈನಸ್ ನಾಲ್ಕು ಬಂತು. ಸೊ ಹಾಗಾದರೆ ಎಕ್ಸ್ ಪ್ಲಸ್ ಎರಡು is equals to ಸೊನ್ನೆ ಅಥವಾ ಎಕ್ಸ್ ಮೈನಸ್ ನಾಲ್ಕು is equals to ಸೊನ್ನೆ. ಸೊ ಹಾಗಾದರೆ ಎಕ್ಸ್ ಅಂದರೆ ಇಲ್ಲಿ ಮೈನಸ್ ಎರಡು ಬರುತ್ತೆ. ಅದೇ ರೀತಿ ಇಲ್ಲಿ ಎಕ್ಸ್ ಅಂದರೆ ಮೈನಸ್ ನಾಲ್ಕನ್ನು ಆ ಕಡೆ ಕಳಿಸಿದಾಗ ಪ್ಲಸ್ ನಾಲ್ಕು ಬರುತ್ತೆ. ಸೊ ಇದರ ಅರ್ಥ ಏನಂದರೆ, ಸೊ ಒಂದು ಅಲ್ಫಾ ಅಂದರೆ ಮೈನಸ್ ಎರಡು, ಮತ್ತೊಂದು ಬೀಟಾ ಅಂದರೆ ಅದು ಪ್ಲಸ್ ನಾಲ್ಕು. ಇದು ನಾವು ಶೂನ್ಯತೆಗಳನ್ನು ಈಗ ನಾವು ಕಂಡುಹಿಡ್ತೀವಿ. ಸೊ ಇದರ ನಂತರ ನಾವೇನು ಮಾಡ್ತೇವೆ? ಶೂನ್ಯತೆಗಳು ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ನಾವೀಗ ತಾಳೆ ನೋಡುತ್ತೇವೆ. ಓಕೆ ಮಕ್ಕಳೇ, ಸೊ ಈಗಾಗಲೇ ನಾವು ಮತ್ತೊಮ್ಮೆ ಪಿ ಆಫ್ ಎಕ್ಸನ್ನು ತೊಗೊತಾ ಇದ್ದೀವಿ. ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎಂಟು. ಇಲ್ಲಿ ಇದರ ಸಂ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ A x square plus B x plus C ಯೊಂದಿಗೆ ಹೋಲಿಸಿ ನೋಡಿದಾಗ ಎನ ಬೆಲೆ ಏನು ಬರುತ್ತೆ, ಬಿನ ಬೆಲೆ ಏನು ಬರುತ್ತೆ, ಸಿನ ಬೆಲೆ ಏನು ಬರುತ್ತೆ, ಇದನ್ನು ನಾವು ಈಗ ಫೈಂಡ್ ಔಟ್ ಮಾಡಿ ನಾವಿಲ್ಲಿ ಬರ್ಕೊತಾ ಇದ್ದೀವಿ. ಸೊ ಇದರ ಪ್ರಕಾರ ಸೊ ಎನ ಬೆಲೆ ಬಂದುಬಿಟ್ಟು ಒಂದು ಬರುತ್ತೆ. ನಂತರ ಬಿನ ಬೆಲೆ ಎಕ್ಸ್ ಜೊತೆಗೆ ಇರ್ತಕ್ಕಂಥ ಸಂಖ್ಯಾ ಸಹಗುಣಕ ಏನಾಗುತ್ತೆ, ಮೈನಸ್ ಎರಡಿದೆ. ಸೊ ಬಿನ ಬೆಲೆ ಮೈನಸ್ ಎರಡಾಗಿದೆ. ಸೊ ತದನಂತರ ಸಿನ ಬೆಲೆ ಒಟ್ಟಾರೆಯಾಗಿ ಸಿನ ಬೆಲೆ ಏನಾಗಿದೆ, ಇದು ಮೈನಸ್ ಎಂಟಾಗಿದೆ. ಸೊ ಫೈನಲಿ ಇದು ಮೈನಸ್ ಎಂಟು. ಸೊ ಎನ ಬೆಲೆ ಒಂದು, ಬಿನ ಬೆಲೆ ಮೈನಸ್ ಎರಡು, ಸಿನ ಬೆಲೆ ಮೈನಸ್ ಎಂಟಾಗುತ್ತೆ. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮಲ್ಲಿ ಇರ್ತಕ್ಕಂತಹ ಸಂಖ್ಯಾಗುಣಕಗಳ ನಡುವಿನ ಸಂಬಂಧದ ಒಂದು ಸೂತ್ರ ಬಂದುಬಿಟ್ಟು alpha plus beta is equals to minus B by A. So ಇದು ಸಂಬಂಧಗಳು ಸರಿಯಾಗಿದೆನಾ ಇಲ್ವಾ ಅಂತ ಹೇಳಿ ನಾವೀಗ ಚೆಕ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಅಲ್ಫಾ ಅಂದರೆ ಮೈನಸ್ ಎರಡು, ಸೊ ಮೈನಸ್ ಎರಡನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಪ್ಲಸ್ ಬೀಟಾ ಅಂದರೆ ನಾಲ್ಕಿದೆ, ಸೊ ನಾಲ್ಕನ್ನು ನಾನು ಇಲ್ಲಿ ಬರ್ಕೊತೇನೆ. ಇದು ಒಂದು ಸಾಲ್ವ್ ಮಾಡೋಣ. ಸೊ ಮೈನಸ್ ಎರಡು ಪ್ಲಸ್ ನಾಲ್ಕು ಭಿನ್ನ ಚಿಹ್ನೆಗಳಿದಾವೆ, ಕಳಿಬೇಕು. ನಾಲ್ಕರಲ್ಲಿ ಎರಡು ಹೋದರೆ ಎರಡು ಉಳಿಯುತ್ತೆ, ದೊಡ್ಡ ಸಂಖ್ಯೆ ನಾಲ್ಕು, ಅದರ ಚಿಹ್ನೆ ಪ್ಲಸ್ಸು, ಉತ್ತರ ಪ್ಲಸ್ ಬಂತು, ಪ್ಲಸ್ ಎರಡು. ಸೊ ಅದೇ ರೀತಿಯಾಗಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಮೈನಸ್ ಬಿ ಇದೆ, ಮೈನಸ್ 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 ಬಂತು, ಬಿ ಅಂದರೆ ಮೈನಸ್ ಎರಡಿದೆ. ಸೊ ಫರ್ದರ್ ಇದನ್ನು ಮೈನಸನ್ನು ಎಕ್ಸ್ಟ್ರಾ ಹಾಕ್ಕೊತೀನಿ, ಮೈನಸ್ ಎರಡು ಅಂತೇಳಿ, ಹೋಲ್ ಡಿವೈಡೆಡ್ ಬೈ ಎ ಅಂದರೆ ಒಂದಿದೆ, ಸೊ ಒಂದಾಗುತ್ತೆ. ಸೊ ಫರ್ದರ್ ಇಲ್ಲಿ ಏನಾಗ್ತದೆ, ಮೈನಸ್ ಇಂಟು ಮೈನಸ್ ಇದೇನಾಗ್ತದೆ, ಪ್ಲಸ್ ಆಗ್ತದೆ, ಎರಡು ಆಗ್ತದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿನೂ ಕೂಡ ಪ್ಲಸ್ ಎರಡು ಬಂತು, ಇಲ್ಲಿನೂ ಕೂಡ ಪ್ಲಸ್ ಎರಡು ಬಂತು. ಸೊ ಇದರಿಂದ ನೀವೇನು ಅರ್ಥ ಮಾಡ್ಕೋಬೋದು, alpha plus beta is equals to minus B by A ಸಮನಾಗಿದೆ. ಹಾಗಾದರೆ ಇದನ್ನು ನಾವು ಮೊದಲನೇದಾಗಿ ತಾಳೆ ನೋಡಿದ್ವಿ ಅಂಥೇಳಿ. ತದನಂತರ ಮತ್ತೆ ನಾವೇನು ಮಾಡ್ತೇವೆ, ಅಲ್ಫಾ ಇಂಟು ಬೀಟಾ ಈ ಒಂದು ಸೂತ್ರವನ್ನು ನಾವು ಗಮನಿಸ್ತೇವೆ. Alpha by alpha into beta ಏನಾಗ್ತದೆ, ಇದು ಸಿ ಬೈ ಎಗೆ ಸಮನಾಗುತ್ತೆ ಅಂತ ಹೇಳ್ತೀವಿ. ಇದನ್ನು ನಾವು ಈಗ ತಾಳೆ ನೋಡಬೇಕಾಗುತ್ತೆ. ಸೊ ಅಲ್ಫಾ ಅಂತಂದರೆ ಮತ್ತೊಮ್ಮೆ ನಾನೇನು ಮಾಡ್ತೇನೆ, ಮೈನಸ್ ಎರಡನ್ನು ತೊಗೊತಾ ಇದ್ದೇನೆ, ಇಂಟು ಬೀಟಾ ಅಂತಂದರೆ ನೀವು ನೋಡ್ತಾ ಇದ್ದೀರಿ ನಾಲ್ಕಿದೆ.
ಸೊ ಇಲ್ಲಿ ಗುಣಾಕಾರ ಇದೆ ನೋಡಿದ್ರೆ ಗೋಲ್ಡನ್ ರೂಲ್ ಅಪ್ಲೈ ಮಾಡ್ಕೋಬೇಕು. ಮಕ್ಕಳು ತುಂಬ ಕನ್ಫ್ಯೂಸ್ ಮಾಡ್ತಾರೆ, ಮಾಡ್ಕೋಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಮೈನಸ್ ಇಂಟು ಪ್ಲಸ್ ಇದೆ, ಇದು ಮೈನಸ್ ಆಗುತ್ತೆ, ಎರಡ ನಾಲ್ಕಲೆ ಇದು ಎಂಟಾಗುತ್ತೆ. ರೈಟ್. ಸೊ ಫೈನಲಿ ಇದು ಅಲ್ಫಾ ಇಂಟು ಬೀಟಾ ಅಂದರೆ ಮೈನಸ್ ಎಂಟು ಬಂತು. ಹಾಗಾದರೆ ಇಲ್ಲಿ ನೋಡೋಣ ನಾವು, ಸಿ ಅಂದರೆ ನೀವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಿ ಏನಾಗಿದೆ, ಮೈನಸ್ ಇದೆ, ಮೈನಸ್ ಎಂಟಿದೆ, ಡಿವೈಡೆಡ್ ಬೈ ಎ ಅಂದರೆ ಇದು ಒಂದಿದೆ, ಸೊ ಮೈನಸ್ ಎಂಟು ಬೈ ಸೊ ಮೈನಸ್ ಎಂಟು ಬೈ ಒಂದು ಅಂದರೆ ಇದರ ಅರ್ಥ ಮೈನಸ್ ಎಂಟು ಅಂತ. ಸೊ ಇದರಿಂದ ನೀವು ಅರ್ಥ ಮಾಡ್ಕೋಬೋದು ಇವೆರಡು ಸಮನಾಗಿದೆ ಅಂದರೆ ಇದರ ಅರ್ಥ alpha into beta is equals to C by ಎಗೆ ಸಮನಾಗಿದೆ ಅಂತ. ಸೊ ಇದನ್ನು ಕೂಡ ನಾವೇನು ಮಾಡಿದ್ವಿ, ತಾಳೆ ನೋಡಿದ್ವಿ ಅಂಥೇಳಿ. ಸೊ ಇದನ್ನು ಈ ರೀತಿ ಎಕ್ಸಾಮಿನೇಷನ್ಸಲ್ಲಿ ಈ ಬಾರಿ ಎಸ್ ಎ ಒನ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕ್ವಶನ್ ಕೇಳ್ತಾರೆ ಮಕ್ಕಳೇ. ದಯವಿಟ್ಟು ಇದನ್ನು ನೀವೆಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.